Bro, ನಿಮ್ಮ ಹೆಸರು?
ನನ್ನ ಹೆಸರು ವಿನಯ್ ರಾಮ್ ಅಂತ ಹೇಳಿ.
ಓಕೆ
ನಾವೆಲ್ಲ ಇಲ್ಲಿ ರಿಲೇಷನ್ಸ್, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ. ನಮ್ಮ ಸಂಘ ಬಂದು ಶ್ರೀ ಗಜಾನನ ಯುವಕರ ಸಂಘ.
ಓಕೆ
ಇದು ನಮ್ಮ ಮೂರನೇ ತಲೆಮಾರು ಮಾಡ್ಕೊ ಬರ್ತಾ ಇರೋದು ಗಣೇಶ ಚತುರ್ಥಿ. ನಮ್ಮ ತಂದೆಯವರು, ನಮ್ಮ ತಾತಂದ್ರ ಕಾಲದಿಂದ ಸ್ಟಾರ್ಟ್ ಆಗಿದ್ದು, ಕಂಟಿನ್ಯೂಸ್ ಆಗಿ ಮಾಡ್ಕೊ ಬರ್ತಾ ಇದೀವಿ. ಆ, ಈ ಒಂದು ಗಣೇಶ ಏನ್ ನೋಡ್ತಾ ಇದ್ದೀರಾ, ಇದೊಂದು ಹದಿನಾರಿಂದ ಹದಿನೆಂಟು ಅಡಿ ಬರುತ್ತೆ.
ಓಕೆ
ಮತ್ತೆ ನಾವು ಯಾವುದೇ ಪಿ ಒ ಪಿ ಆಗಲಿ ಆ ಥರದ ಗಣೇಶ ಬಳಸ್ತಾ ಇಲ್ಲ. ಈಕೋ ಫ್ರೆಂಡ್ಲಿ ಮತ್ತೆ ಪೇಪರ್ ಮೋಲ್ಡ್ ಇರುವಂಥ ಗಣೇಶನ ಬಳಸ್ತಾ ಇದೀವಿ. ಮತ್ತೆ ಎಲ್ಲ ಏನು ಊರವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಒಂದ್ ಕಡೆ ಮಾಡಬೇಕು ಅಂತೇಳಿ ಎಲ್ಲ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ.
ಓಕೆ, ಇವಾಗ ನೀವು ಗಣೇಶ ಕೂರಿಸ್ಬೇಕಾದ್ರೆ ಸುಮಾರು ರೂಲ್ಸ್ ಎಲ್ಲ ಇರುತ್ತೆ, ಏನು ಗೌರ್ಮೆಂಟಿಂದ ಆ ಥರ ರೂಲ್ಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ನೀವು ಹೇಗೆ ಫೇಸ್ ಮಾಡಿದ್ದೀರಾ ಅಂತ?
ರೂಲ್ಸ್, ಎಲ್ಲಾ ತರ ರೂಲ್ಸ್ಗಳು ನಾವು ಫಾಲೋ ಮಾಡ್ತಾ ಇದೀವಿ. ಬೆಸ್ಕಾಮ್ ಇಂದ ಏನ್ ಪರ್ಮಿಷನ್ ತಗೊಬೇಕು ನಾವು ತಗೋತಾ ಇದೀವಿ. ಪೊಲೀಸಿಂದ ಮತ್ತೆ ಫೈರ್ ಡಿಪಾರ್ಟ್ಮೆಂಟ್ ಇಂದ ಏನೇನ್ ಪರ್ಮಿಷನ್ ಬೇಕೋ ಎಲ್ಲಾನು ಒಂದ್ ಎರಡು ದಿನ ಮೊದಲೇ ತಗೊಂಡು ಪರ್ಮಿಷನ್ ಇಟ್ಕೊಂಡೆ ನಾವು ಎಲ್ಲ ಈ ಲೈಟಿಂಗ್ಸ್ ಏನ್ ಅರೇಂಜ್ಮೆಂಟ್ ಇದೆ ಎಲ್ಲ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಮಾಡ್ಕೊಂಡಿದೀವಿ.
ಓಕೆ, ಇವಾಗಿನ್ನೂ ನೀವು ಯಾವ್ಯಾವ ಥರ ಒಂದು ಒಂದು ಏನು ಸೆಲೆಬ್ರೇಷನ್ ಮಾಡಬೇಕು ಅನ್ ಅನ್ಕೊಂಡಿದ್ದೀರಾ ಅಂತ?
ಸೆಲೆಬ್ರೇಷನ್ ಏನು ಆಡಂಬರ ಮಾಡ್ತಲ್ಲ. ಗಣಪತಿಗೆ ಏನು ಇಷ್ಟ, ಹುಡುಗರು ಎಂಜಾಯ್ಮೆಂಟು ಅದೆಲ್ಲ ಇದ್ದೇ ಇರುತ್ತೆ.
ಓಕೆ
ಅದ್ರ ಜೊತೆಲಿ ನಾವು ಎರಡು ದಿನ ಅನ್ನದಾನ ಆ, ನ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಸೊ ಇವತ್ತು ಸಂಜೆ ಮತ್ತೆ ನಾಳೆ ಸಂಜೆ ಅನ್ನದಾನ ನಡೆಯುತ್ತೆ. ಆ, ಮತ್ತೆ ಮೂರನೇ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಆ, ಗಣಪತಿನ ಮೆರವಣಿಗೆ ಮಾಡ್ಕೊಂಡು ಊರೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮೆರವಣಿಗೆ ಮಾಡ್ತೀವಿ.
ಓಕೆ
ಸಂಜೆ ತಗೊಂಡೋಗಿ ನಮ್ಮ ಹೆಬ್ಬಾಳ ಕೆರೆಯಲ್ಲಿ ವಿಸರ್ಜನೆ ಮಾಡ್ತೀವಿ.
ಓಕೆ, ಈಗ ಏನಾಗ್ತಿದೆ ಅಂತಂದ್ರೆ ಯೂತ್ಗಳೆಲ್ಲ ಏನ್ ಮಾಡ್ತಿದಾರೆ ಅಂದ್ರೆ ಎಲ್ಲ ಒಗ್ಗಟ್ಟಾಗಿ ಮುಂದೆ ಬರಲ್ಲ. ಬಟ್ ನೀವು ಇಷ್ಟೊಂದು ಒಗ್ಗಟ್ಟಾಗಿ ಮಾಡ್ತಿದ್ದೀರ ಅಂದ್ರೆ ಅದಕ್ಕೊಂದು ಹ್ಯಾಟ್ಸಪ್ ಅಂತಾನೆ ಹೇಳ್ಬೋದು. ಆ, ಮುಂದೆನೂ ಕೂಡ ಅಂದ್ರೆ ಏನೋ ಒಂದು ನೆಕ್ಸ್ಟ್ ಪೀಳಿಗೆ ಬರುತ್ತೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಸರ್, ಇವಾಗಿನ ಯೂತ್ಸ್ ಏನಾಗಿದ್ದಾರೆ ಅಂದ್ರೆ ಬೇರೆ ಎಂಟರ್ಟೈನ್ಮೆಂಟ್ಗಳಿಗೆ ಜಾಸ್ತಿ ಒಳಗಾಗ್ತಿದ್ದಾರೆ. ಗಣೇಶ ಹಬ್ಬ ಮಾಡಬೇಕು ಅಂದ್ರೆ ಲೈಕ್ ಅಷ್ಟೊಂದು ಇಂಟ್ರೆಸ್ಟ್ ತೋರ್ಸಲ್ಲ.
ಹೌದು.
ಲಾಸ್ಟ್ ದಿನ ಬರ್ತಾರೆ ಪ್ರೊಸೆಷನ್ಗೆ, ಡ್ಯಾನ್ಸ್ ಮಾಡಕ್ಕೆ, ಎಂಜಾಯ್ ಮಾಡಕ್ಕೆ.
ಹೌದು.
ಬಟ್ ನಾವು ಒಂದ್ ತಿಂಗಳಿಂದ ಹಿಂದೆ ಏನ್ ಕಷ್ಟಪಟ್ಟಿರ್ತೀವಿ, ಇವತ್ತಿನ ದಿನ ನಾವ್ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಕ್ಕೆ ಒಂದ್ ತಿಂಗಳು ಕಷ್ಟಪಟ್ಟಿರ್ತೀರಲ್ಲ, ಅದಕ್ಕೆ ಯಾರು ಜಾಸ್ತಿ ಸೇರಲ್ಲ. ಎಲ್ಲಾರು ಅಲ್ಲಿ ಒಗ್ಗಟ್ಟಾಗ್ಬೇಕಾಗಿರೋದು.
ಹೌದು.
ಎಲ್ಲಾರು ಅವ್ರವ್ರ ಕೆಲಸ ಅವ್ರವ್ರು ಬಂದು ಅವ್ರ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಆ, ಇನ್ನೂ ಚೆನ್ನಾಗಾಗುತ್ತೆ. ಆಮೇಲೆ ಯೂತ್ಸ್ಗೆ ಏನಂದ್ರೆ, ಈಗ ನಾವು ಇಂಡಿಯಾದಲ್ಲಿ ಯೂತ್ಸ್ ಎಲ್ಲರೂ ಒಗ್ಗಟ್ಟಾಗ್ಬೇಕು, ಸ್ಟ್ರಾಂಗ್ ಆಗ್ಬೇಕು.
ಹೌದು.
ಆ, ಈಗ ಬೇರೆ ದೇಶಗಳಲ್ಲೆಲ್ಲ ನೋಡ್ತಾ ಇದೀರಾ ಯಾವ್ಯಾವ ತರ ಕಷ್ಟಗಳು ಅನುಭವಿಸ್ತಿದ್ದಾರೆ. ಬಟ್ ನಮ್ಮ ಇಂಡಿಯಾದಲ್ಲಿ ಆ ಥರ ಆಗಲ್ಲ. ಆ ಥರ ಆಗಕ್ಕೆ ನಮ್ಮ ಜನ ಬಿಡಲ್ಲ. ಎಲ್ಲರೂ ಒಗ್ಗಟ್ಟಾಗೇ ಆಗ್ತಾರೆ. ಧರ್ಮ ಬೇರೆ ಇರ್ಬೋದು, ಬಟ್ ಒಂದು ವಿಷಯ ಅಂತ ಬಂದ್ರೆ ಎಲ್ಲದಕ್ಕೂ ಎಲ್ಲ ಒಗ್ಗಟ್ಟಾಗೆ ಆಗ್ತಾರೆ. ಈಗ ನಾವು ಗಣೇಶ ಹಬ್ಬಕ್ಕೆ ಹೆಂಗೆ ನಾವು ಜಾತಿ ಧರ್ಮ ಯಾವ್ದು ನೋಡದೆ ಗಣೇಶ ಹಬ್ಬಗೆ ಅಂದ್ರೆ ಮುಸ್ಲಿಮ್ಸ್ ಅವರು ಕಾಸು ಕೊಡ್ತಾರೆ, ಕ್ರಿಶ್ಚಿಯನ್ಸ್ ಅವರು ಕಾಸು ಕೊಡ್ತಾರೆ, ಎಲ್ಲ ಒಗ್ಗಟ್ಟಾಗಿ ಮಾಡ್ತಾರೆ. ಅದಕ್ಕೆ ಗಣೇಶ ಮಾಡೋದು ನಾವು.
ಓಕೆ, ನಾನು ಇನ್ನೊಂದು ಕೂಡ ಕೇಳ್ಪಟ್ಟೆ ಏನಂತಂದ್ರೆ ಅಂಗಡಿ ಅಂಗಡಿಯವ್ರ ಹತ್ರ ಅಂಗಡಿಯವ್ರ ಹತ್ರ ನಾನು ಕೇಳಿರೋ ಪ್ರಕಾರ ಅವ್ರು ಏನ್ ಹೇಳ್ತಿದಾರೆ ಅಂತಂದ್ರೆ ಆ, ಗಣೇಶ ಕಲೆಕ್ಷನ್ಗೆ ಅಂಗಡಿ ಹತ್ರ ಬರ್ತಾರೆ, ಕ- ಏನೋ ಕಲೆಕ್ಷನ್ ಮಾಡೋಕ್ಕೆ. ಇವ್ರು ನಮ್ಮ ಅಂಗಡಿ ಹತ್ರ ಐಟಮ್ ತೊಗೊಳಕ್ ಬರಲ್ಲ, ಆನ್ಲೈನಲ್ಲಿ ಮತ್ತೆ ಈ ಥರ ಒಂದು ಐಟಮ್ನ ಬೈ ಮಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಇವ್ರು ಯಾಕೆ ಇವರು ಕಲೆಕ್ಷನ್ ಮಾಡಬಾರ್ದು ಅಂತ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ಏನು ಹೇಳ್ತೀರಾ?
ಆನ್ಲೈನ್ ಅಲ್ಲಿ ಕಲೆಕ್ಷನ್ ಮಾಡೋಕ್ಕಾಗಲ್ಲ ಸರ್, ಅದು ಒಂದು ಅಪ್ಡೇಟ್ ಆಯ್ತು ಅಂದ್ರೆ ಮಾಡೋ ಸಾಧ್ಯತೆ ಇರುತ್ತೆ.
Okay,
online ಅಲ್ಲಿ ಕಲೆಕ್ಷನ್ ಮಾಡೋ ಟೈಮಲ್ಲಿ ಮಾಡೋಣ. ಇಲ್ಲ, ಯಾಕಂದ್ರೆ ಗಣೇಶ ಅಂಗಡಿಗಳ ಹತ್ರ ಕಲೆಕ್ಷನ್ ಮಾಡಿದ್ರೆ ಮತ್ತೆ ಅವ್ರಿಗೆ ನಾವು ಬಿಸ್ನೆಸ್ ಕೊಡ್ತೀವಿ. ಇವಾಗ ರೇಷನ್ ಎಲ್ಲ ತಗೊಂತೀವಿ, ಎಲ್ಲ ಅಂಗಡಿಯವರು ಅಕ್ಕಿ ಮೂಟೆಗಳು ಸ್ಪಾನ್ಸರ್ ಮಾಡ್ತಾರೆ, ಎಲ್ಲದೂ ಇರುತ್ತೆ.
ಹೌದು.
ಆನ್ಲೈನ್ ಅನ್ನೋದು ಇವಾಗ ಹೊಸದ್ ಬಂದಿರೋದ್ರಿಂದ ಅದಕ್ಕೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಟೈಮ್ ಬೇಕಷ್ಟೇ. ಇರ್ಲಿ, thank you.
Thank you, thank you so much.